ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysore. ತುಂಬ ದಿನಗಳಿಂದ ಒಬ್ಬರು ಕಮೆಂಟನ್ನು ಮಾಡ್ತಾಯಿದ್ರು ನನ್ನ ವೀಡಿಯೋಗಳಿಗೆ. ಅದು ಬಂದು ನಾನು ಈ ಹಿಂದೆ ಮನೇಲೇ ಅರ್ನ್ ಮಾಡುವಂತಹ ಒಂದಷ್ಟು ಮೆಥಡ್ಗಳನ್ನು ತಿಳಿಸಿದ್ದಾಗ, ಅಂದರೆ ಯಾವುದೇ ರೀತಿಯಾದಂಥ ಹಣ ಕಟ್ಟದೆ, ಯಾವುದೇ ರೀತಿಯಾದಂಥ ಫೇಕ್ ಅಪ್ಲಿಕೇಶನ್ ಅಲ್ಲದೆ ಪ್ರಾಂಪ್ಟಾಗಿ ಜೆನ್ಯೂನ್ ಆಗಿ ಹೇಗೆ ದುಡಿಬೋದು ಅಂತ ಒಂದಷ್ಟು ತಿಳಿಸಿದೆ. ಅದು ಬಂದು ಯೂಟ್ಯೂಬ್ ಆಗಿರುತ್ತೆ, ಇನ್ನೊಂದು ಫೇಸ್ಬುಕ್ ಆಗಿರುತ್ತೆ, ಇನ್ನೊಂದು ಗೂಗಲ್ ವೆಬ್ಸೈಟ್ಗಳಾಗಿರುತ್ತೆ, ಜೊತೆಗೆ ಅಫಿಲಿಯೇಟ್ ಮಾರ್ಕೆಟಿಂಗ್ ಆಗಿರುತ್ತೆ. ಈ ರೀತಿಯಾಗಿ ಅಫಿಷಿಯಲ್ ಆಗಿ ದೊಡ್ಡ ದೊಡ್ಡ ಕಂಪನಿಗಳು ನಾವು ಮಾಡುವಂತಹ ಕೆಲಸದ ಮೇಲೆ ಕೊಡುವಂಥದ್ದು. ಟಾರ್ಗೆಟ್ ಆ ಥರ ಎಲ್ಲ ಇಲ್ಲ, ನಾವೇನು ಕೆಲಸ ಮಾಡ್ತೀವಿ ಅದಕ್ಕೆ ಹಣ ಕೊಡುವಂಥದ್ದು ಇರುತ್ತೆ, ಜೆನ್ಯೂನ್ ಆಗಿರುವಂಥದ್ದು. ಇಂಥದನ್ನು ಮಾತ್ರ ಮಾಡಿ ಈ ಫೇಕ್ ಅಪ್ಲಿಕೇಶನ್ಸ್ಗೆಲ್ಲ ನೀವು ದುಡ್ಡು ಕಟ್ಟಿ ಮೋಸ ಹೋಗಬೇಡಿ ಅಂತೆಲ್ಲ ಸಾಕಷ್ಟು ಸತಿ ಹೇಳಿದ್ದೆ. ಆ ಸಮಯದಿಂದನೂ ಪಾಪ ಒಬ್ಬರು ಮೆಸೇಜ್ ಮಾಡ್ತಾನೆ ಇದ್ದಾರೆ ಕಮೆಂಟು, ವೈಷ್ಣವಿ ಮೈಸೂರು ಅನ್ನೋರು, waiting for Facebook video, when will you upload ma'am ಅಂತ ಅಂದ್ಬಿಟ್ಟು, ಅಂದರೆ ಫೇಸ್ಬುಕ್ಕಿಂದ ಹೇಗೆ ಅರ್ನ್ ಮಾಡೋದು ಅದನ್ನು ತಿಳಿಸಿ ಮೇಡಮ್ ಅಂತ ಅಂದ್ಬಿಟ್ಟು ಹೇಳಿದರು. ನಾನು ಈ ಹಿಂದೆ ಕೂಡ ಹೇಳಿದ್ದೀನಿ ಫೇಸ್ಬುಕ್ಕಲ್ಲಿ ಹೇಗೆ ಅರ್ನ್ ಮಾಡೋದು ಅಂತಂದರೆ ಅಂತ. ನಾನು ಆ್ಯಕ್ಚುಲಿ ಹಿಂದೆ ಕೂಡ ಯಾವುದೋ ವೀಡಿಯೋ ಮಧ್ಯೆ ತಿಳಿಸ್ಬಿಟ್ಟಿದ್ದೀನಿ, ಅದರಿಂದ ಅವ್ರಿಗೆ ಫಾಲೋ ಅಪ್ ಮಾಡೋಕ್ಕಾಗಿಲ್ಲ ಅಂತ ಅಂದ್ಕೊತೀನಿ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಫೇಸ್ಬುಕ್ಕಲ್ಲೂ ಕೂಡ ಅರ್ನ್ ಮಾಡ್ಬೋದು, ಹೌದು ಖಂಡಿತವಾಗ್ಲೂ. ಮುಂಚೆ ಎಲ್ಲ ಫೇಸ್ಬುಕ್ನಲ್ಲಿ ಎರಡು ರೀತಿಯಾಗಿ ಅರ್ನ್ ಮಾಡ್ಬೋದಿತ್ತು. ಒಂದು ಬಂದು ವೆಬ್ಸೈಟ್ಗಳನ್ನು ಇನ್ಸ್ಟೆಂಟ್ ಆರ್ಟಿಕಲ್ಸ್ ಅಂತ ಲಿಂಕ್ ಮಾಡ್ತಾಯಿದ್ರು, ಆಗ ನಮಗೆ ಹಣ ಬರ್ತಾಯಿತ್ತು, ಇನ್ಸ್ಟೆಂಟ್ ಆರ್ಟಿಕಲ್ಸ್ ಮೂಲಕ ಹಣ ಬರ್ತಾಯಿತ್ತು. ಬಟ್ ಅದು 2-3 ವರ್ಷದ ಹಿಂದೆ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಸೊ ಇವಾಗ ಇನ್ಸ್ಟೆಂಟ್ ಆರ್ಟಿಕಲ್ಸ್ ಇಲ್ಲ, ಅದಿಲ್ಲ. ಅದರ ಬದಲಾಗಿ ಇವಾಗ ವೀಡಿಯೋ ಮೊನಿಟೈಸೇಷನ್, ಸೇಮ್ ಯೂಟ್ಯೂಬಲ್ಲಿ ಹೇಗೆ ವೀಡಿಯೋ ಹಾಕಿದ್ರೆ ದುಡ್ಡು ಬರುತ್ತೋ ಅಡ್ವರ್ಟೈಸ್ಮೆಂಟ್ಗೆ, ಅದೇ ರೀತಿಯಾಗಿ ಫೇಸ್ಬುಕ್ಕಲ್ಲೂ ಸಹ ವೀಡಿಯೋ ಹಾಕಿದ್ರೆ ದುಡ್ಡು ಬರುತ್ತೆ. ಬಟ್ ಆದರೆ ಕಡಿಮೆ, ಯೂಟ್ಯೂಬ್ಗೆ ಕಂಪೇರ್ ಮಾಡ್ಕೊಂಡು ಹೋದರೆ ಫೇಸ್ಬುಕ್ನಲ್ಲಿ ಸ್ವಲ್ಪ ಕಡಿಮೆ ಹಣ ಬರುತ್ತೆ. ಅದಕ್ಕೂ ಮೀರಿ ಫೇಸ್ಬುಕ್ಕಲ್ಲಿ ಏನಾಗಿದೆ, ಈಗ ಕಂಟೆಂಟ್ ಮಾನಿಟೈಸೇಷನ್ ಅಂತ ಮಾಡಿದ್ದಾರೆ. ಮುಂಚೆ ಎಲ್ಲ ಫೇಸ್ಬುಕ್ ಬೋನಸಸ್ ಅಂತ ಕೊಡ್ತಾಯಿದ್ರು. ಫೇಸ್ಬುಕ್ ಬೋನಸಸ್ ಅಂತಂತಂದರೆ ನೀವು ಹಾಕುವಂತಹ ಫೋಟೋಗಳು, ಅಂದರೆ ನಿಮ್ಮ ಫೋಟೋಗಳಂತ ಹೇಳ್ತಾ ಇಲ್ಲ ನಾನು, ನಿಮ್ಮ ಒಂದು ಫೇಸ್ಬುಕ್ನಲ್ಲಿ ಹಾಕುವಂತಹ ಫೋಟೋಗಳಿಗೆ ಲೈಕ್ಸ್ ಮತ್ತು ಕಮೆಂಟ್ಸ್ ಇವೆಲ್ಲ ಬರುತ್ತಲ್ಲ, ಅದನ್ನೆಲ್ಲ ನೋಡಿ ಫೇಸ್ಬುಕ್ ಬೋನಸಸ್ ಅಂತ ಕೊಡ್ತಾಯಿದ್ರು. ಆದರೆ ಇವಾಗ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಸ್ಟಾಪ್ ಮಾಡಿ ಹೋಲ್ಸೇಲಾಗಿ ಕಂಟೆಂಟ್ ಮಾನಿಟೈಸೇಷನ್ ಅಂತ ಮಾಡ್ತಾಯಿದ್ದಾರೆ ಫೇಸ್ಬುಕ್ನಲ್ಲಿ. ಆ ಕಂಟೆಂಟ್ ಮಾನಿಟೈಸೇಷನ್ ಮೂಲಕ ನೀವು ನಿಮ್ಮ ಒಂದು ಹಾಕುವಂತಹ ಫೋಟೋಗಳಾಗಿರ್ಬೋದು, ವೀಡಿಯೋಗಳಾಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದನ್ನು ಲೈಕು, ಕಮೆಂಟು, ಶೇರ್ಸ್ ಮಾಡ್ತಾರಲ್ಲ, ಅದ್ರ ಮೇಲೆ ನಿಮಗೆ ಹಣ ಬರ್ತಾ ಹೋಗುತ್ತೆ ಫೇಸ್ಬುಕ್ನಲ್ಲಿ. ಅಂದರೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಹಾಕ್ತಾರೆ ನೋಡಿ. ಫೋಟೋಸ್ ಅಂತ ಅಂದ ತಕ್ಷಣ ನಿಮ್ಮ ಒಂದು ಪರ್ಸ್ನಲ್ ಫೋಟೋಸ್ ಥರ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ, ಹಾಕ್ಲೂಬೇಡಿ. ಸೋಷಿಯಲ್ ಮೀಡ್ಯಾದಲ್ಲಿ ಅತಿಯಾಗಿ ಯಾರೂ ಕೂಡ ಪರ್ಸ್ನಲ್ ಫೋಟೋಸ್ ಹಾಕೋಕ್ಕೆ ಹೋಗಬೇಡಿ. ಇದು ನಾರ್ಮಲ್, ಈಗ ಪ್ರೇಕ್ಷಣೀಯ ಸ್ಥಳದ ಫೋಟೋಸ್ ಆಗಿರ್ಬೋದು, ಇಲ್ಲ ಯಾವುದೋ ಮಾಹಿತಿ ಇರುವಂತಹ ಫೋಟೋಸ್ ಆಗಿರ್ಬೋದು, ಈ ರೀತಿಯಾಗಿ ಜನರಿಗೆ ಯೂಸ್ಫುಲ್ ಇನ್ಫಾರ್ಮೇಷನ್ ಇರುವಂಥ ಫೋಟೋಸ್ ಆಗಿರ್ಬೋದು, ಅಥವಾ ಸೆಲೆಬ್ರಿಟೀಸ್ ಬಗ್ಗೆ ಎಲ್ಲ ಮಾಡ್ತಾರಲ್ಲ ಆ ರೀತಿ ಎಲ್ಲ ಫೋಟೋಸ್ ಮೀಮ್ಸ್ಗಳು ಮಾಡ್ತಾರಲ್ಲ ಆ ಥರ ಫೋಟೋಸ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಕಂಟೆಂಟ್ ಮಾನಿಟೈಸೇಷನ್ ಅಂತ ಮಾಡಿ ಹಣವನ್ನು ಕೊಡ್ತಾ ಬರ್ತಾರೆ. ಆದರೆ ಎಷ್ಟು ಹಣ ಬರುತ್ತೆ ಅಂತ ಕೂಡ ನಿಮಗೆ ಇಲ್ಲಿ ಪ್ರೂಫ್ ಸಮೇತ ನಮ್ಮ ಒಂದು ಪೇಜಸ್, ಕೆಲವೊಂದು ಪೇಜಸ್ ಎಲ್ಲ ಅದು ನಮ್ಮ ಆಫೀಸವರೆಲ್ಲ ಹಾಕೋತಾ ಹೋಗ್ತಾರೆ, ಅವ್ರಿಗೆಲ್ಲ ಎಷ್ಟು ಅಮೌಂಟ್ ಬಂದಿದೆ ಅಂತ ಅಂದ್ಬಿಟ್ಟು ಕೂಡ ನಾನು ನಿಮಗೆ ತೋರಿಸ್ತೀನಿ, ಡೈರೆಕ್ಟಾಗಿ ತೋರಿಸ್ತೀನಿ. ಇನ್ನು ಈ ರೀತಿಯಾಗಿ ಫೇಸ್ಬುಕ್ನಲ್ಲಿ ಕಂಟೆಂಟ್ ಮಾನಿಟೈಸೇಷನ್ ಮಾಡಬೇಕು ಅಂತಂದರೆ ಹೇಗೆ ಮಾಡ್ಕೋಬೇಕು, ಹೇಗೆ ಹಣ ತೊಗೋಬೇಕು ಅಂತ ಅಂದ್ಬಿಟ್ಟು ಹೇಳ್ತೀನಿ ನೋಡಿ. ಮೊದಲನೇದಾಗಿ ಫೇಸ್ಬುಕ್ನಲ್ಲಿ ನಿಮ್ಮದೇ ಆದಂತಹ ಒಂದು ಪ್ರೊಫೈಲ್ ಇರಬೇಕು, ಅಂದರೆ ಫೇಸ್ಬುಕ್ಕಲ್ಲಿ ಒಂದು ಅಕೌಂಟ್ ಇರಬೇಕು. ಅಕೌಂಟ್ ಇದ್ಮೇಲೆ ಆ ಅಕೌಂಟ್ ಮೂಲಕ ಫೇಸ್ಬುಕ್ನಲ್ಲಿ ಒಂದು ಪೇಜನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಈಗ ಯೂಟ್ಯೂಬ್ ಚಾನಲ್ ಹೆಂಗೆ ಕ್ರಿಯೇಟ್ ಮಾಡ್ತೀವಿ ಅದೇ ರೀತಿಯಾಗಿ ಅದನ್ನು ತೀರಾ ಸಿಂಪಲ್ ಆಗಿರುತ್ತೆ. ಸೊ ಫೇಸ್ಬುಕ್ ಪ್ರೊಫೈಲಿಂದ ಫೇಸ್ಬುಕ್ ಪೇಜನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಫೇಸ್ಬುಕ್ ಪೇಜನ್ನು ಕ್ರಿಯೇಟ್ ಮಾಡಿದ್ಮೇಲೆ ಆ ಒಂದು ಪೇಜ್ಗೆ 5,000 ಫಾಲೋವರ್ಸು ಆಗಿರಬೇಕಾಗುತ್ತೆ. ಮುಂಚೆ 10,000 ಇತ್ತು, ಆಮೇಲೆ ನಾವು 5,000 ಮಾಡಿದರು. ಅದರ ಇದಕ್ಕೂ ಮೀರಿ ಅಪ್ಡೇಟ್ನ ತೊಗೊಂಡಿಲ್ಲ, ಬಟ್ ನಾನು ತಿಳ್ಕೊಂಡಿದ್ದ ಮಟ್ಟಿಗೆ 5,000 ಫಾಲೋವರ್ಸ್ ಕೂಡ ಇರಬೇಕಾಗತ್ತೆ ನಿಮ್ಮ ಒಂದು ಫೇಸ್ಬುಕ್ ಪೇಜ್ಗೆ. 5,000 ಫಾಲೋವರ್ಸ್ ಆದಮೇಲೆ ನೀವು ಕಂಟಿನ್ಯೂಸ್ ಆಗಿ ಪೋಸ್ಟ್ಗಳನ್ನು ಹಾಕ್ತಾ ಬರಬೇಕಾಗತ್ತೆ. ಹಾಕ್ತಾ ಬಂದಾಗ ಫೇಸ್ಬುಕ್ನಿಂದಲೇ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ, ಕಂಟೆಂಟ್ ಮಾನಿಟೈಸೇಷನ್ಗೆ ಎಲಿಜಿಬಲ್ ಇದ್ದೀರಾ ಅಂತ ಅಂದ್ಬಿಟ್ಟು. ಅದು ಇಲ್ಲ ಅಂತಂದರೆ ಫೇಸ್ಬುಕ್ನಲ್ಲಿ ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ಅಂತ ಇರುತ್ತೆ, ಅಲ್ಲಿ ಹೋಗಿ ನಮಗೆ ಇಂಟ್ರೆಸ್ಟ್ ಇದೆ ಈ ರೀತಿಯಾಗಿ ಕಂಟೆಂಟ್ ಮಾನಿಟೈಸೇಷನ್ಗೆ ಅನ್ನುವಂತಹ ಒಂದು ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ಒಂದು ಪೋಸ್ಟ್ಗಳನ್ನೆಲ್ಲ ನೋಡ್ತಾರೆ. ನೋಡಿ ಕಂಟೆಂಟ್ ಮಾನಿಟೈಸೇಷನ್ಗೆ ಎಲಿಜಿಬಲ್ ಇದ್ದೀರಾ ಅಂತ ಅವ್ರ ಕಡೆಯಿಂದಲೇ ನೋಟಿಫಿಕೇಷನ್ ಬಂದು ನಾವು ಅದನ್ನು ಮಾನಿಟೈಸೇಷನ್ ಎನೇಬಲ್ ಮಾಡಿಕೊಂಡ್ರೆ ಸಾಕು. ಅದರ ನಂತರ ನಾವು ಹಾಕುವಂತಹ ಎಲ್ಲ ಪೋಸ್ಟ್ಗಳಿಗೂ ಬರುವಂತಹ ರೀಚು, ಲೈಕ್ಸು, ಕಮೆಂಟ್ಸು, ಶೇರ್ಸು ಇವೆಲ್ಲನೂ ಸೇರಿಸಿ ಒಂದು ಏನೋ ಅದು ಮಾಡ್ತಾರೆ, ಅದು ಕ್ಯಾಲ್ಕುಲೇಟ್ ಎಲ್ಲ ಮಾಡಿ ನಿಮಗೆ ಡಾಲರ್ಗಳ ಲೆಕ್ಕದಲ್ಲಿ ಹಣವನ್ನು ಕೊಡ್ತಾ ಹೋಗ್ತಾರೆ. ಆ ಹಣವನ್ನು ತಗೋಬೇಕು ಅಂತಂದರೆ ನಮ್ಮ ಅಕೌಂಟನ್ನು ಅಲ್ಲಿ ಫೇಸ್ಬುಕ್ಕಿಗೆ ಆ್ಯಡ್ ಮಾಡಬೇಕಾಗತ್ತೆ. ಅದೆಲ್ಲ ನೆಕ್ಸ್ಟು ಹಣ ಬರಲಿಕ್ಕೆ ಶುರು ಆಗುತ್ತಲ್ಲ, ಆವಾಗ ಅದನ್ನು ಮಾಡಬೇಕಾಗತ್ತೆ. ಸೊ ಎಷ್ಟು ಬರುತ್ತೆ ಅಂದರೆ ಫೇಸ್ಬುಕ್ನಲ್ಲಿ ಯಾಕೆ ಇದನ್ನು ನಾನು ಯೂಟ್ಯೂಬ್ ಚಾನಲ್ಗಳನ್ನು ಓಪನ್ ಮಾಡೋದನ್ನು ಸ್ಟೆಪ್ ಬೈ ಸ್ಟೆಪ್ ತಿಳಿಸಿದ್ದೀನಲ್ಲ, ಆ ರೀತಿ ಯಾಕೆ ಫೇಸ್ಬುಕ್ದು ನಾನು ತಿಳಿಸಿಲ್ಲ ಅಂತಂದರೆ, ಮುಂಚೆ ತಿಳಿಸಿದ್ದೆ ನಾನು ಒಂದು ಸತಿ ಯಾವುದೋ ಒಂದು ವೀಡಿಯೋದಲ್ಲಿ ಮಾಡಿದ್ದೆ ಅಂತ ಅಂದ್ಕೊತೀನಿ. ಆದರೂ ಅದಕ್ಕೆ ಹೆಚ್ಚಿಗೆ ಇಂಟ್ರೆಸ್ಟ್ ಯಾಕೆ ತೋರಿಸ್ತಾ ಇರಲಿಲ್ಲ ನಿಮಗೆ ಹೇಳೋದಕ್ಕೆ ಅಂತಂದರೆ, ಅಲ್ಲಿ ಬರುವಂತಹ ಹಣ ತೀರಾ ಅಂದರೆ ತೀರಾ ಕಡಿಮೆ. ಇವಾಗ ನಾನು ತೋರಿಸ್ತೀನಿ ಸುಮ್ಮನೆ ರೀ, ನಮ್ಮ ಒಂದು ಕೆಲವೊಂದು ಪೇಜಸ್ಗೆ ಎಷ್ಟು ಹಣ ಬಂದಿದೆ ಅಂತ ಅಂದ್ಬಿಟ್ಟು. ಇದು ಬಂದು ನಿಮ್ಮ ಪೇಜ್ಗೂ ಬಂದಿದೆ ಅಲ್ಲಪ್ಪ, ಇದು ನಮ್ಮ ಆಫೀಸ್ ಹುಡುಗ ಹಾಕೊಳ್ಳುವಂತಹ ಒಂದು ಪೋಸ್ಟ್ಗಳನ್ನು ಹಾಕುವಂತಹ ಒಂದು ಪೇಜ್ ಇದೆ. ಆ ಒಂದು ಪೇಜ್ಗೆ $58 ಈ ಒಂದು ಪೇಜ್ಗೆ ಕಳೆದ ತಿಂಗಳಿಂದ ಒಂದು ತಿಂಗಳಿಗೆ ಬರುವಂತಹ ಹಣ $58 ಅಂತಂದರೆ 50 ಅಂದರೆ ಇಷ್ಟೇ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಒಂದು ಸ್ವಲ್ಪ ಜಾಸ್ತಿನೂ ಆಗ್ಬೋದು, ಒಂದು ಸ್ವಲ್ಪ ಕಡಿಮೆನೂ ಆಗ್ಬೋದು. 58 ಇಂಟು 85 ರೂಪಾಯಿ ಅಂದರೆ 5,000 ರೂಪಾಯಿ ಹಣ ಬಂದಿದೆ ಒಂದು ತಿಂಗಳಿಂದ. ಆದರೂ 5,000 ರೂಪಾಯಿ ಪರವಾಗಿಲ್ಲ, ಅದನ್ನು ಅರ್ನ್ ಮಾಡ್ಬೋದಲ್ವಾ.
ಹೇಳ್ಕೊಡ್ಬೋದಲ್ವ ಅಂತ ಅಂದ್ಬಿಟ್ಟು ಕೆಲವರು ಅನ್ಕೋಬೋದು. ಯಾಕೆ ಹೇಳ್ಕೊಟ್ಟಿರಲಿಲ್ಲ ಅಂದರೆ, ಇದಕ್ಕೆ ಆಲ್ರೆಡಿ ಒಂದು 60-70 ಸಾವಿರ ಫಾಲೋವರ್ಸ್ ಇರುವಂತಹ ಪೇಜು, ತುಂಬ ವರ್ಷಗಳ ಹಿಂದಿನ ಪೇಜು. ಈ ಥರ ಎಲ್ಲ ನೀವು ಡೆವಲಪ್ ಮಾಡಿ ಮಾಡಬೇಕಂದ್ರೆ ಆಲ್ಮೋಸ್ಟ್ 1 ಇಯರ್ ಆದರೂ ಆಗುತ್ತೆ. ಆದರೂ ಪರವಾಗಿಲ್ಲ ಅಂತಂದ್ರೂ ಯಾಕೆ ಹೇಳಿಲ್ಲ ಅಂತಂದರೆ, ಈಗ ಇದನ್ನು ಏನಾದರೂ ಈ ಕೆಲಸನ ಶುರು ಮಾಡಿದ್ರೆ ನೀವು ಬೇರೆ ಏನು ಕೂಡ ಮಾಡಲಿಕ್ಕಾಗಲ್ಲ. ಬರೀ ಬೆಳಗ್ಗಿನ ಸಂಜೆವರೆಗೆ ಇದೇ ಪೋಸ್ಟ್ಗಳು ರೀಚ್ ಬಂತ ಪೋಸ್ಟ್, ಇನ್ನೊಂದಷ್ಟು ಪೋಸ್ಟ್ ಹಾಕಬೇಕು, ಆ ಥರ ಎಲ್ಲನೇ ಟೈಮ್ ವೇಸ್ಟ್ ಆಗಿಬಿಡುತ್ತೆ. ಜೊತೆಗೆ ಇಷ್ಟು ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ ನಾವು. ಯಾಕಂದರೆ ಕೆಲವೊಂದು ತಿಂಗಳು ಬರೀ $4 ಬಂದಿದ್ದಂಥದ್ದು ಇದೆ, ಕೆಲವೊಂದು ತಿಂಗಳಲ್ಲಿ ಬರೀ ಒಂದು $6-7 ಬಂದಂಥದ್ದು ಇದೆ, ಕೆಲವೊಂದು ತಿಂಗಳಲ್ಲಿ 150, 160, ಕೆಲವೊಂದು ತಿಂಗಳು $400 ಕೂಡ ಬಂದಂಥದ್ದು ಇದೆ. ಫೇಸ್ಬುಕ್ ಅಲ್ಗೋರಿದಮು ಅಷ್ಟಾಗಿ ನೀಟಾಗಿ ನಾವು ಏನು ಅದು ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ, ಅಲ್ಗಾರಿದಮ್ನ ತಿಳ್ಕೊಳಕ್ಕಾಗಲ್ಲ. ಯೂಟ್ಯೂಬ್ದಾದರೆ ಅದೊಂಥರ ನೀಟಾಗಿದೆ, ಈ ರೀತಿ ಆದರೆ ಈ ರೀತಿ ಆಗುತ್ತೆ, ಈ ರೀತಿ ಆದರೆ ಈ ರೀತಿ ರೀಚ್ ಬರುತ್ತೆ, ಇಲ್ಲಾಂದರೆ ಈ ರೀತಿ ಆಗುತ್ತೆ, ಇಷ್ಟೇ ಹಣ ಬರುತ್ತೆ. ಪ್ರತಿಯೊಂದು ಕೂಡ ಅದು ಅಲ್ಗಾರಿದಮ್ ನೀಟಾಗಿ ನಾವು ಕ್ಯಾಲ್ಕುಲೇಟ್ ಮಾಡ್ಕೋಬೋದು. ಬಟ್ ಫೇಸ್ಬುಕ್ದು ಆ ಥರ ಎಲ್ಲ ಒಂದು ಸತಿ ಎಲ್ಲ ರೀಚ್ ಕೊಡ್ತಾರೆ, ಒಂದು ಸತಿ ಎಲ್ಲ ರೀಚ್ ಕೊಡೋಲ್ಲ, ಆ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಹೆಚ್ಚಿಗೆ ಪ್ರಾಮುಖ್ಯತೆ ಕೊಟ್ಟು ತಿಳಿಸಿರಲಿಲ್ಲ. ಹಾಗೆ ಒಂದೆರಡು ಸತಿ ಮಾತ್ರ ತಿಳಿಸಿದ್ದೆ. ಫೇಸ್ಬುಕ್ ಪೇಜ್ ಓಪನ್ ಮಾಡೋದು ಹೇಗೆ ಅಂತ ಕೂಡ ನಾನು ತಿಳಿಸಿದ್ದೆ. ಹಳೆ ವಿಡಿಯೋಗಳಿರುತ್ತೆ, ಒಂದು ಸತಿ ನೀವು ಚೆಕ್ ಮಾಡಿ ನೋಡಿ ಬೇಕಿದ್ದರೆ. ಅದರಲ್ಲಿ ನಾವು ಫೇಸ್ಬುಕ್ ಪೇಜ್ ಓಪನ್ ಮಾಡೋದು ಹೇಗೆ, ಅಲ್ಲಿ ನಾವು ಫೋಟೋಸ್ ಹಾಕೋದು ಹೇಗೆ ಎಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಹೇಳಿದ್ನಲ್ಲ, ಒಂದು ಬಂದು $58 ಇದೆ. ಇನ್ನೂ ಒಂದು ಪೇಜಿದು ನಿಮಗೆ ತೋರಿಸ್ಕೊಡ್ತೀನಿ. ಇದು ಬಂದು ಇನ್ನೂ ಒಂದು ಪೇಜು. ಈ ಒಂದು ಪೇಜಲ್ಲಿ ಬಂದಿರುವಂತಹ ಅಮೌಂಟ್ ಬಂದು ಇಲ್ಲಿ ನೋಡಿ $24 ಬಂದಿದೆ, ಕಾಣ್ತಾ ಇದೆ ಅಂತ ಅಂದ್ಕೊತೀನಿ. $24 ಈ ಒಂದು ಇನ್ನೊಂದು ಪೇಜ್ಗೆ ಅಮೌಂಟ್ ಬಂದಿದೆ. ಈ ಒಂದು $24 ಅಂತಂದರೆ ಇಂಟು 85 ಅಂದರೆ 2000 ರೂಪಾಯಿ ಹಣ ಬಂದಿದೆ. ಸೊ ಈ ಒಂದು ತಿಂಗಳಿಂದೆಲ್ಲ ಕಷ್ಟಪಟ್ರೂ 2000 ರೂಪಾಯಿ ಹಣ ಬರುತ್ತೆ. ಸೊ ಇದನ್ನು ಜಸ್ಟ್ ಪಾರ್ಟ್ ಟೈಮಾಗಿ ತೊಗೊಂಡ್ರು, ಬಟ್ ಕಂಟೆಂಟ್ಗಳನ್ನು ಹುಡುಕುವಾಗ ಏನಾಗುತ್ತೆ, ಸ್ಕ್ರಾಲ್ ಮಾಡಿ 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 ಟೈಮ್ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಸೋಷಿಯಲ್ ಮೀಡಿಯಾಗೆ ಜಾಸ್ತಿ ಅಡಿಕ್ಟ್ ಆಗಿಬಿಡ್ತೀವಿ. ಆ ಕಾರಣಕ್ಕೋಸ್ಕರ ನಾವು ಇದನ್ನು ಹೆಚ್ಚಿಗೆ ತುಂಬ ಇಂಟ್ರೆಸ್ಟ್ ಕೊಟ್ಟು ಏನು ಮಾಡಲ್ಲ. ಸುಮ್ಮನೆ ಏನಾದರೂ ಫ್ರೀ ಟೈಮ್ನಲ್ಲಿ ಅಥವಾ ಯಾವ್ದಾದ್ರು ವಿಚಾರಗಳು ಗೊತ್ತಾದಾಗ ಏನಾದರೂ ಪೋಸ್ಟ್ ಕ್ರಿಯೇಟ್ ಮಾಡ್ತಾರಲ್ಲ, ಆ ಟೈಮ್ನಲ್ಲಿ ಬಂದಿರುವಂತಹ ಹಣ ಇದಾಗಿರುತ್ತೆ. ಇದನ್ನು ಫುಲ್ ಟೈಮಾಗಿ ಯಾರೂ ಕೂಡ ತೊಗೊಂಡಿಲ್ಲ. ಈಗ ಕೆಲಸದ ನಡುವೆ ಫ್ರೀ ಏನಾದರೂ ಕೂತಿದ್ದಾಗ ಆ ರೀತಿಯಾಗಿ ಪೋಸ್ಟ್ ಕ್ರಿಯೇಟ್ ಮಾಡಿ ಹಾಕೋತಾರೆ, ಹಣ ಬರುತ್ತೆ. ಸೊ ಇದಿಷ್ಟು ಈ ರೀತಿಯಾಗಿ ನಿಮಗೆ ಫೇಸ್ಬುಕ್ನಲ್ಲಿ ಹಣ ಬರುವಂಥದ್ದು. ಒಂದರಲ್ಲಿ $24 ಬಂದಿದೆ, ಇನ್ನೊಂದರಲ್ಲಿ 40 ಸಮಥಿಂಗ್ ಡಾಲರು, 60 ಸಮಥಿಂಗ್ ಡಾಲರ್ ಬಂದಿದೆ. ಈ ರೀತಿಯಾಗಿ ಹಣ ಬರುತ್ತೆ ಫೇಸ್ಬುಕ್ನಲ್ಲಿ. ಹೌದು, ಪೋಸ್ಟ್ಗಳನ್ನು ಫೋಟೋಗಳನ್ನು ಹಾಕೋದ್ರಿಂದ ಫೇಸ್ಬುಕ್ನಿಂದ ನೀವು ಅರ್ನನ್ನು ಮಾಡ್ಬೋದು. ಬಟ್ ಆದರೆ ನೀವೊಂದು ಫೇಸ್ಬುಕ್ ಪ್ರೊಫೈಲ್ ಇರಬೇಕು, ಅಕೌಂಟ್ ಇರಬೇಕು. ಅಕೌಂಟ್ ಮೂಲಕ ನೀವು ಪೇಜ್ ಕ್ರಿಯೇಟ್ ಮಾಡಬೇಕು. ಪೇಜ್ ಕ್ರಿಯೇಟ್ ಮಾಡಿದ್ಮೇಲೆ ಕಂಟೆಂಟ್ ಮಾನಿಟೈಸೇಷನ್ನ ಆಪ್ಷನ್ ಇರುತ್ತೆ, ಪ್ರೊಫೆಷನಲ್ ಡ್ಯಾಶ್ಬೋರ್ಡ್ ಅಂತ ಆಪ್ಷನ್ ಇರುತ್ತೆ. ಅಲ್ಲಿ ಹೋದರೆ ಕಂಟೆಂಟ್ ಮಾನಿಟೈಸೇಷನ್ನ ಎನೇಬಲ್ ಮಾಡ್ಕೋಬೇಕು. 5000 ಫಾಲೋವರ್ಸ್ ಆಗಿರಬೇಕು ಪೇಜ್ಗೆ. ಆದ ನಂತರ ಕಂಟೆಂಟ್ ಮಾನಿಟೈಸೇಷನ್ನ ಎನೇಬಲ್ ಮಾಡಿಕೊಂಡ್ರೆ ನೀವು ಈ ರೀತಿಯಾಗಿ ಪೋಸ್ಟ್ ನೀವು ಹಾಕುವಂತಹ ಒಳ್ಳೊಳ್ಳೆ ಪೋಸ್ಟ್ಗಳಿಗೆ ಹಣ ನಿಮಗೆ ಬರ್ತಾ ಹೋಗುತ್ತೆ. ಬಟ್ ತೀರಾ ಅಂದರೆ ತೀರಾ ಕಡಿಮೆ. ಸೊ ಪೇಜೆಲ್ಲ ಕ್ರಿಯೇಟ್ ಮಾಡೋದು ಹೇಗೆ ಅಂತೆಲ್ಲ ನಾಳೆ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ, ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಗೊತ್ತಾಗಿಲ್ಲ, ಇಷ್ಟು ಕಡಿಮೆ ಬಂದರೂ ಪರವಾಗಿಲ್ಲ, ನಮಗೆ ತಿಳಿಸಿ ಫೇಸ್ಬುಕ್ ಪೇಜ್ ಹೇಗೆ ಓಪನ್ ಮಾಡೋದು ಅಂತಂದರೆ ನಾನು ನೀವು ಇದರಲ್ಲಿ ಕಮೆಂಟ್ ಹಾಕಿ, ನಾನು ನೆಕ್ಸ್ಟು ಹೊಸದೊಂದು ಪೇಜನ್ನು ಕ್ರಿಯೇಟ್ ಮಾಡಿ ತೋರಿಸ್ತೀನಿ. ಫುಲ್ ಕಂಪ್ಲೀಟ್ ಫ್ರೆಶ್ಶಾಗಿ ಫೇಸ್ಬುಕ್ನಲ್ಲಿ ಹೇಗೆ ಅಕೌಂಟ್ ಓಪನ್ ಮಾಡಿ ಪೇಜನ್ನು ಕ್ರಿಯೇಟ್ ಮಾಡೋದು, ಆ ಪೇಜನ್ನು ಹೇಗೆ ಕಂಟೆಂಟ್ ಮಾನಿಟೈಸೇಷನಲ್ಲಿ ಎನೇಬಲ್ ಮಾಡ್ಕೊಳ್ಳೋದು, ಅಲ್ಲಿಗೆ ಹೇಗೆ ಪೋಸ್ಟ್ಗಳನ್ನು ಹಾಕೋದು, ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಇಂಟ್ರೆಸ್ಟ್ ಇದ್ದರೆ ಮಾತ್ರ ಕಮೆಂಟ್ ಮಾಡಿ, ಇಲ್ಲಾಂದರೆ ಬೇಡ. ಯಾಕಂದರೆ ಇದು ತೀರಾ ಕಡಿಮೆ ಬರುತ್ತೆ. ಇದನ್ನ ತೋರಿಸಿದ್ನಲ್ಲ, ಇಷ್ಟು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅನ್ನಿಸ್ತಿ ಬೇರೆ ಏನೂ ವರ್ಕ್ ಇಲ್ಲದೆ ಕಂಟಿನ್ಯೂಸ್ ಪೋಸ್ಟ್ಗಳು ಹಾಕಿ ಇಷ್ಟನ್ನು ಅರ್ನ್ ಮಾಡಿದ್ದಾರೆ. ಇಲ್ಲಾಂದರೆ ಇಷ್ಟು ಬರಲ್ಲ. $4 $5 ಕೂಡ ಬಂದಿದ್ದಂಥ ಉದಾಹರಣೆಗಳಿದೆ. ಅದಕ್ಕೋಸ್ಕರ ತಿಳಿಸ್ತೀನಿ. $400 ಬಂದಿದ್ದಂಥದ್ದು ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದರೆ ಸ್ವಲ್ಪ ತೀರಾ ಹಿಂಸೆ ಅನಿಸ್ಬಿಡುತ್ತೆ, ಡಿಮೋಟಿವೇಟ್ ಆಗಿಬಿಡ್ತೀವಿ. ಏನಾದ್ರು ಎಷ್ಟು ಒಳ್ಳೊಳ್ಳೆ ಪೋಸ್ಟ್ಗಳಾಕ್ದಾಗ ರೀಚ್ ಬಂದಿಲ್ಲ ಅಂದರೆ, ಅದರಿಂದ ಹಣ ಬಂದಿಲ್ಲ ಅಂದರೆ ಏನಾಗುತ್ತೆ, ಫುಲ್ ಡಿಮೋಟಿವೇಟ್ ಆಗಿಬಿಟ್ಟು ಏನು ಮಾಡ್ತೀವಿ, ಬೇರೆ ಕೆಲಸಗಳು ಮಾಡೋದಕ್ಕೆ ಇಂಟ್ರೆಸ್ಟೇ ಬರೋಲ್ಲ. ಏನು ರೀಚ್ ಬರ್ತಾ ಇಲ್ವಲ್ಲ, ರೀಚ್ ಬರ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಹಾಕ್ಬಿಡ್ತೀವಿ, ಬೇರೆ ಏನು ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇದನ್ನು ಜಾಸ್ತಿ ನಾವು ತುಂಬ ಪ್ರಾಮುಖ್ಯತೆ ಕೊಡೋಲ್ಲ. ನಿಮಗೆ ಬೇಕು ಅಂತಂದರೆ ಬೇಕಾದ್ರೆ ತಿಳಿಸಿ, ಬಟ್ ಇದರಿಂದ ತೀರಾ ಹಣ ಬರುತ್ತೆ ಅಂತ ನಾನು ಹೇಳಲ್ಲ. ಒಂದು ತಿಂಗ್ಳಿಗೊಂದು 5-6 ಸಾವಿರ ರೂಪಾಯಿ ಒಂದೊಂದು ಸತಿ ಬರಲ್ಲ, ಒಂದೊಂದು ಸತಿ ಜಾಸ್ತಿನೂ ಬರುತ್ತೆ. ಈ ರೀತಿಯಾಗಿ ನೀವು ದುಡ್ಕೋಬೋದು. ಒಳ್ಳೊಳ್ಳೆ ಪೋಸ್ಟ್ ಕ್ರಿಯೇಟ್ ಮಾಡುವಂತಹ ಟ್ಯಾಲೆಂಟ್ ಇದ್ದರೆ ಮಾತ್ರ. ಸುಮ್ಮನೆ ಏನೂ ಟ್ಯಾಲೆಂಟ್ ಇಲ್ಲ, ಏನೋ ಒಂದು ಫೋಟೋ ಹಾಕ್ತೀವಿ ಬರಲಿ ಹಣ ಅಂದರೆ ಬರಲ್ಲ, ಖಂಡಿತ ಬರಲ್ಲ. ಜೊತೆಗೆ ಪರ್ಸ್ನಲ್ ಫೋಟೋಸ್ ಹಾಕೋದಾದರೆ ನಾನು ಏನೂ ಹೇಳ್ಕೊಡೋದು ಇಲ್ಲ. ಬೇರೆ ನಾರ್ಮಲ್ ಉಪಯುಕ್ತ ಮಾಹಿತಿ ಆ ಥರದ್ದು ಅಥವಾ ಒಳ್ಳೊಳ್ಳೆ ಪ್ಲೇಸ್ಗಳದ್ದು ಫೋಟೋಸ್ ಹಾಕಿ ಚೆನ್ನಾಗಿ ಪೋಸ್ಟನ್ನು ಕ್ರಿಯೇಟ್ ಮಾಡ್ತೀನಿ ಬೇಕು ಅಂದರೆ ಮಾಹಿತಿ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ. ಸೊ ವೈಷ್ಣವಿ ಮೈಸೂರು ಅವ್ರಿಗೆ ಈ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊತೀನಿ. ಇದಿಷ್ಟು ಇವತ್ತಿನ ವೀಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.